ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾವು ನಮ್ಮ ಮನೇಲಿ ಹೇಗೆ chiken ಸಾಂಬಾರನ್ನ ಮಾಡ್ತೀವಿ ಅಂತ ತೋರಿಸ್ತೀನಿ. ಆಲ್ಮೋಸ್ಟ್ ಎಲ್ಲರೂ ಇದೇ ಥರ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ, ಆದರೆ ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಒಂದು ಮಿಕ್ಸಿ ಜಾರ್ಗೆ ಒಂದು 4 ಈರುಳ್ಳಿ, ಒಂದು ಇಡಿಯಷ್ಟು ಬೆಳ್ಳುಳ್ಳಿ, ಒಂದು 10 ಹಸಿರು ಮೆಣಸಿನ್ಕಾಯಿ, ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು, ಚಕ್ಕೆ ಪೌಡರು, ಕಾಳುಮೆಣಸು, ಅರಿಶಿನ ಪುಡಿ, ಶುಂಠಿನ ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಜಾಸ್ತಿ ನೀರು ಹಾಕೋಬಾರ್ದು, ಸ್ವಲ್ಪ ನೀರು ಹಾಕೋಬೇಕು. ನಂತರ ಒಂದು ಪಾತ್ರೆಗೆ ಎಣ್ಣೆ ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ರುಬ್ಬಿರೋ ಮಸಾಲನ ಹಾಕಿ ಎಣ್ಣೆ ಬಿಡೋವರ್ಗ, ಅಂದರೆ ಹಸಿ ಸ್ಮೆಲ್ ವರ್ಗ ನೀರಿಲ್ಲಂಗೆ ಹಾಕೋಬೇಕು. ಅದಾದಮೇಲೆ ಉಪ್ಪನ್ನ ನಾನು ಇವಾಗ ಸೇರಿಸ್ಕೊತಾ ಇದ್ದೀನಿ, ಯಾಕೆಂದರೆ ಮಸಾಲ ಜೊತೆ ಚಿಕನ್ಗೂ ನೀಟಾಗಿ ಉಪ್ಪಿಡ್ದಿರುತ್ತೆ ಅಂತ. ನೀಟಾಗೆಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು 5 ಮಿನಿಟ್ಸ್ ಅದನ್ನು ಬೇಯಲಿಕ್ಕೆ ನಾನು ಲಿಡ್ನ ಕ್ಲೋಸ್ ಮಾಡಿ ಇಡ್ತಾಯಿದ್ದೀನಿ. ಮತ್ತು ಅದೇ ಮಿಕ್ಸಿ ಜಾರಿಗೆ ನಾನು 1 ಕಪ್ಪಷ್ಟು ತೆಂಗಿನಕಾಯಿ ತುರಿ, ಒಂದು 1/4 ಕಪ್ಪಷ್ಟು ಕಡಲೆನ ಹಾಕಿದ್ದೀನಿ. ಬೇಕಿದ್ದರೆ ಗಸಗಸೆ ಕೂಡ ಆ್ಯಡ್ ಮಾಡ್ಬೋದು, ಒಂದು ಟೊಮೊಟೊ ಕೂಡ ಹಾಕೋಬೋದು. ಗಸಗಸೆ ಇರಲಿಲ್ಲ ಅಂತ ನಾನು ಹಾಕಲಿಲ್ಲ ಅಷ್ಟೇ. ಅದಾದಮೇಲೆ ಚೆನ್ನಾಗಿ ಇದನ್ನು ಕಾಯಿ ಕಡಲೆನ ತುಂಬ ಸಣ್ಣಕ್ಕೆ ರುಬ್ಕೋಬೇಕು. ಇದು ರುಬ್ಬಿದಾದಮೇಲೆ ಅಷ್ಟೊತ್ತಿಗೆ ಚಿಕನ್ ಕೂಡ ಆಲ್ರೆಡಿ ಒಂದು ಸ್ವಲ್ಪ ಅರ್ಧ ಭಾಗ ಬೆಂದಿತ್ತು. ನಾವು ಖಾರದ ಪುಡಿನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಮಟನ್ ಮಸಾಲಕ್ಕೆ ಏನು ಯೂಸ್ ಮಾಡ್ತೀರ ಆ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 2 ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡು ಖಾರದ ಪುಡಿ ಸ್ಮೆಲ್ ಹೋಗಲಿಕ್ಕೆ ಅಂತ ಒಂದು 5 ನಿಮಿಷ ಬೇಯಿಸ್ಕೊತಾ ಇದ್ದೀನಿ. ಇಲ್ಲಾಂದರೆ ಅದೊಂಥರ ಗದ್ರ ಥರ ಹೊಡೆಯುತ್ತೆ ಅಂತ ಒಂದು 2 ನಿಮಿಷ ಖಾರದ ಪುಡಿ ಚೆನ್ನಾಗಿ ಬೇಯಲಿ. ಒಂದು ಕುದಿ ಬೆಂದ ಮೇಲೆ ನಾವು ರುಬ್ಬಿಕೊಂಡಿರ್ತೀವಲ್ಲ ಕಾಯಿ ಕಡಲೆನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ನಮಗೆ ಗಟ್ಟಿ ಎಷ್ಟು ಬೇಕು, ತೆಳು ಎಷ್ಟು ಬೇಕು ನೋಡಿಕೊಂಡು ನಾವು ಇವಾಗ ನೀರನ್ನ ಆ್ಯಡ್ ಮಾಡ್ಕೋಬೇಕು. ಉಪ್ಪನ್ನ ನಾನು ಮುಂಚೆನೇ ಹಾಕ್ಕೊಂಡಿದ್ನಲ್ಲ, ಸೊ ಇವಾಗ ನಾನೇನು ಹಾಕೋತಾ ಇಲ್ಲ. ನೀವು ಬೇಕಾದರೆ ಟೇಸ್ಟ್ ಮಾಡಿ ನೋಡಿ, ಬೇಕಂದರೆ ಉಪ್ಪು ಕೂಡ ಸ್ವಲ್ಪ ಆ್ಯಡ್ ಮಾಡ್ಕೋಬೋದು. ಅದಾದಮೇಲೆ ಒಂದು ಕುದಿ ಕುದ್ಮೇಲೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮತ್ತು ಒಂದು ಸ್ವಲ್ಪ ಕಸ್ತೂರಿ ಮೇಥಿನ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಕಸ್ತೂರಿ ಮೇಥಿ ಹಾಕಿದ್ರೆ. ಹಾಕ್ಕೊಂಡು ಒಂದು 5 ನಿಮಿಷ ಬೆಂದ ಮೇಲೆ ಚಿಕನ್ ಎಲ್ಲ ಚೆನ್ನಾಗಿ ಬೆಂದಿತ್ತು. ಸಖತ್ ಟೇಸ್ಟಿಯಾಗಿರುವಂಥ chiken ಸಾಂಬಾರು ಕೂಡ ರೆಡಿ ಆಯಿತು. I hope ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಒಳ್ಳೆ chiken ಸಾಂಬಾರು ಮುದ್ದೆಗಂತೂ ತುಂಬಾ ಒಳ್ಳೆ ಕಾಂಬಿನೇಷನ್ನು chiken ಸಾಂಬಾರಿಗೆ ಮುದ್ದೆ ಅಂತ ಹೇಳ್ಬೋದು. ಇವತ್ತಿನ ನನ್ನ ವ್ಲಾಗ್ ಕೂಡ ಇಷ್ಟೇ. Thank.